ಈ ಥರ ಒಂದು ಸ್ಟ್ಯಾಂಡ್ ಇಟ್ಟರೆ ಆಡಿಯನ್ಸ್ ಬರ್ತಾ ಇರ್ತಾರೆ, ನೋಡ್ತಾರೆ, ಅದಕ್ಕೆ ತಾನೇ ಕೊಟ್ಕೊಳ್ಳೋದು.
ನಾವು ಒಂದು ಪರ್ಪಸ್ಲಿ ತೆಗ್ದಿಲ್ಲ
ಅಲ್ಲ, ಯಾಕೆ ಸರ್ ತೆಗ್ದಿದ್ದು ಯಾಕೆ?
ಬೈ ಮಿಸ್ಟೇಕ್ ತೆಗ್ದಿದ್ದೀವಿ.
ತೆಗೀರಿ, ತೆಲುಗು ಸಿನಿಮಾ ತೆಗೀರಿ, ತೆಲುಗು ಸಿನಿಮಾ ತೆಗೀರಿ, ಇಂಗ್ಲೀಷ್ ಸಿನಿಮಾ ತೆಗೀರಿ, ತೆಗೆದು ಪಕ್ಕಾಟ್ರಿ ಎಲ್ಲಾದರೂ.
ಆಯಿತು ಆಯಿತು, ಕಾಮ್ ಡೌನ್ ಕಾಮ್ ಡೌನ್.
ಕನ್ನಡ ಸಿನಿಮಾ ಯಾಕೆ ತೆಗಿಬೇಕು ನೀವು?
ನಾವು ತೆಗ್ದಿಲ್ಲ ನಾವು.
I will not calm down. This is my film. ನಿಮ್ ತಲೆ ಕೆಟ್ಟಿದೇನು? ಒಂದು ಕನ್ನಡ ಸಿನಿಮಾನ ಉಳಿಸೋಕ್ಕಾಗಲ್ಲ ಅಂದ್ರೆ ನೀವು ಯಾಕೆ ಕೆಲಸ ಮಾಡ್ತೀರಾ ಕನ್ನಡದಲ್ಲಿದ್ದು, ಕರ್ನಾಟಕದಲ್ಲಿದ್ದು?
ನೋಡಿ, ಎಲ್ಲ ಅಲ್ಲೆಲ್ಲ ಮೂಲೆಗೆ ಹಾಕ್ಬಿಟ್ಟಿದ್ದೀರಾ.
ಹೊಂಟೋಗ್ಬಿಡಿ ಎಲ್ಲಾದರೂ.
ಎಲ್ಲಿ ಇಂಥ ಸ್ಟ್ಯಾಂಡ್ ಇಟ್ಕೊಂಡು ಮೂಲೆಗೆ ಹಾಕಿದ್ದೀರಾ.
ಸಿ
ಎಲ್ಲಿ ಎಲ್ಲಿ ಮೂಲೆಗೆ ಹಾಕಿದ್ರೆ ಯಾರಿಗೆ ಬರ್ತಾರೆ? ಹಾ, ಏನು ಏನು ಉದ್ದೇಶ ಉದ್ದೇಶ ಏನು ನಿಮ್ದು?
ಮುಂದೆ ಇಡಿ ಬ್ರದರ್,
ನಮ್ದೇನು
ಹಾ,
ಮುಂದೆ ಇಡಿ, ಅಲ್ಲಿ
ನಾನ್ಸೆನ್ಸ್, ಏನು ನಾನ್ಸೆನ್ಸ್ ಆಗಿ ಕೆಲಸ ಮಾಡ್ತೀರಾ ನೀವು?
ಮುಂದೆ ಇಡಿ.
ನಾವು ಇಷ್ಟೊಂದು ಕಷ್ಟಪಟ್ಬಿಟ್ಟು ಸಿನಿಮಾ ಮಾಡ್ತೀವಿ, ಒಂದು ಸ್ಟ್ಯಾಂಡಿನ ಒದ್ದಾಡ್ತಾ ಇದೀವಿ ಅವಾಗಲಿಂದ, ಒಂದು ಸ್ಟ್ಯಾಂಡಿಗೆ ಕಾಣಿಸ್ತಿಲ್ಲ ಅಂತ.
ಅಲ್ಲ, ರಿವ್ಯೂ ಚೆನ್ನಾಗಿದೆ,
ಸರ್, ಅವಾಗ ಏನಂದ್ರೆ ಸರ್ ಹೇಳಿ
ರಿವ್ಯೂ ಚೆನ್ನಾಗಿದೆ, ಅದಕ್ಕೆ ನೋಡೋಣ ಅಂತ ಬಂದೆ.
ನೋಡ್ರಿ
ಹೇಳಿ ಸರ್, ನಿಮ್ಗೆ
ಗೊತ್ತು, ಈಗ ಅದೇ ಟಿಕೆಟ್ ತಗೊಂಡೆ,
ಟ್ರೈಲರ್ ನೋಡಿ, ಸ್ಟೇ ಅಲ್ಲಿ ಹುಡಿಕೊಂಡು ಬಂದಿದ್ದಾರೆ,
ಏನು ಏನಾದರೂ ಇದೆಯಾ ಮಾನ ಮರ್ಯಾದೆ?
ಈಗ ಅದೇ ಟಿಕೆಟ್ ತಗೊಳಕ್ಕೆ ಅಂತ.
ಅಲ್ಲ ಹುಡಿಕೊಂಡು ಬಂದಿದ್ದಾರೆ ಟ್ರೈಲರ್ ನೋಡ್ಬಿಟ್ಟು. ಅಟ್ಲೀಸ್ಟ್ ಗೊತ್ತಿ ಬಂದು ಸ್ಟ್ಯಾಂಡಿಗೆ ನೋಡ್ಬಿಟ್ಟು ಸಿನಿಮಾ ಕೊಡೋರು ಎಷ್ಟು ಜನ ಇರ್ತಾರೆ?
ರಿವ್ಯೂ ಚೆನ್ನಾಗಿದೆ.
ಅಲ್ಲ, ನನಗೆ ರೀಸನ್ ಕೊಡ್ಬೇಕು ನೀವು, ಇಲ್ಲಾಂದ್ರೆ I will complaint to the head. ಹೇಳಿ ನನ್ಗೆ ಯಾಕೆ ತೆಗೆದ್ರಿ ನೀವು ಸ್ಟ್ಯಾಂಡಿ ಅದು ಹೇಳಿ ಫಸ್ಟ್. ಯಾಕೆ? ಯಾರ ಮೇಲೆ, ಯಾರ ಹೆಸರು, ಯಾರ ಮೇಲೆ, ಯಾರು ಯಾರು ಹೇಳಿದ್ರು ತೆಗಿ ಅಂತ? ಯಾರು ಹೇಳಿದಾರಾ?
ಬನ್ನಿ, ಟೂ ಮಿನಿಟ್ಸ್ ಕೂತ್ಕೊಳ್ಳಿ.
ನೋ, ಇಲ್ಲೇ ಮಾತಾಡಿ, ಇಲ್ಲೇ ಸೆಟಲ್ ಮಾಡಿ. I want to know why, ಯಾಕೆ ತೆಗೆದ್ರಿ ನೀವು?
ತೆಗ್ದಿಲ್ಲ ಮ್ಯಾಮ್, ಆ್ಯಕ್ಚುಲಿ ಅರ್ಥ ಮಾಡ್ಕೊಳ್ಳಿ.
No sir, please tell me the reason.
ಅಲ್ಲ, ಈಗ ಈಗ ಹಾಕಿದ್ರೆ ಇವಾಗಲೇ ತಗ್ಗಿ.
ಎಲ್ಲರೂ ಟೆನ್ನೇ ಕೊಟ್ಟಿದ್ದಾರೆ,
ನಾನು ತುಂಬಾ
ಹೌದು ಸರ್, ಆ
ಒಬ್ಬರು ನೈನ್ ಕೊಟ್ಟಿಲ್ಲ.
ವಿನಮ್ರತೆಯಿಂದ ನಾನು ಇವಾಗ ಕೇಳ್ತೀನಿ, ಯಾಕೆ ತೆಗೆದ್ರಿ ನೀವು ಸ್ಟ್ಯಾಂಡಿ?
ನಾನು ಅದಕ್ಕೆ ನೀವು ಇದ್ರ ಬಗ್ಗೆ ಮಾತಾಡ್ತೀನಿ ಅಂತ ನೋ ಟಿಕೆಟ್ ತಗೊಳಂತ ಗೊತ್ತಾಯ್ತು.
ತೆಗೀರಿ, ಪುಷ್ಪನ ತೆಗೀರಿ, ಮೌನ ತೆಗೀರಿ, ಬೇರೆ ಯಾವ್ಯಾವ ಇದೆಯಲ್ಲ ತೆಲುಗು ತಮಿಳು ಎಲ್ಲ ತೆಗೆದು ಒಗ್ಗಟ್ರಿ. ಕನ್ನಡ ಸಿನಿಮಾ ಯಾಕೆ ತೆಗಿತೀರಿ ನೀವು?
ಒಬ್ಬರು ನೈನ್ ಕೊಟ್ಟಿಲ್ಲ, ಎಲ್ಲ ಟೆನ್ನೇ.
ಹೌದು ಸರ್.
ಎಷ್ಟು ಕಷ್ಟಪಟ್ಟು ಮಾಡಿದೀವಿ ಅಂತ ಗೊತ್ತಾ ನಿಮ್ಗೆ?
ನಾವು ತೆಗ್ದಿಲ್ಲ ಅಂತ ಹೇಳ್ತಾ ಇಲ್ವಾ?
ಯಾಕೆ ತೆಗ್ದಿದ್ದೀರಾ ಅಂತ ಕೇಳ್ತಿದ್ದೀನಿ.
ಅಲ್ಲ,
ತೆಗ್ದಿರ್ಲಿಲ್ಲ ಮ್ಯಾಮ್.
ಮತ್ತೆ ಯಾಕೆ ತೆಗೆದ್ರು?
ಇನ್ಯಾರು ಇನ್ಯಾರು ತೆಗ್ದಿರೋದು?
ಈಗ ಎಲ್ಲೋ ಮೂಲೆಗೆ ಬಂತು.
ನೀವು ಮ್ಯಾನೇಜರ್ ಅಲ್ಲ ಸರ್, ನೀವು ನೋಡ್ಕೊಬೇಕಲ್ಲ ಯಾವ ಸಿನಿಮಾ ರಿಲೀಸ್ ಆಗ್ತಿದೆ, ಏನು ಕತೆ ಅಂದ್ಬಿಟ್ಟು ನೋಡ್ಕೊಬೇಕಲ್ಲ.
ಅದೇ ಸರ್, ಈಗ ಇಲ್ಲಿ ಅದೇ ಹೇಳ್ತಾ ಇಲ್ವಾ ನಾವು ಹಾಂ, ಅದೇ ಅದನ್ನ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ,
ನೀವು ಸಾರಿ ನಮ್ಗೆ ಮಿಸ್ ಆಗಿ ತೆಗ್ದಿದ್ದೀವಿ ಅದು ಇದು ಅಂತ ನೀವು ಹೇಳ್ತೀರಾ. ನೀವು ಸಾರಿ ಕೇಳ್ಬಿಟ್ರೆ ನಮ್ಗೇನು?
ಅದೇ ಯಾಕೆ?
ಬೇರೆ ಏನು ಇಂಟೆನ್ಷನ್ ಇರಲಿಲ್ಲ
ಅಲ್ಲ, ಇಂಟೆನ್ಷನ್ ಅಲ್ಲ,
Why sir?
ಲಾಸ್ ಆಗೋದು ನಮಗೆ ಸರ್,
ನೀವು ನೀವು ನೋಡ್ಕೊಬೇಕಲ್ಲ ಸರ್.
No
ಪ್ರೊಡ್ಯೂಸರ್ಗೆ ಸರ್.
ಸರ್. ಈಗ ಒಂದು
ಕೋಟಿ
sir, are you crazy?
ಒಂದು ಶೋ ಒಂದು ಶೋ ಇಂದ ಏನಾದ್ರು ಲಾಸ್ ಆದ್ರೆ ಯಾರು ಕೊಡ್ತಾರೆ?
ಇಲ್ಲ ಗುರು, ಒಂದು ಫೈವ್ ಮಿನಿಟ್ಸ್ ಮುಂಚೆ ತೆಗ್ದಿದ್ದು,
ನೀವು ಕೊಡ್ತೀರಾ
ಯಾಕೆ ಅಂತ?
ಸರ್?
See
five ಮಿನಿಟ್ಸ್ ಅಲ್ಲ, ನಾವು ಒನ್
five minutes ಮುಂಚೆ ತೆಗ್ದಿದ್ದು.
ಯಾಕೆ ಕಾರಣ ಏನು?
ಅಲ್ಲಲ್ಲ ಫೈವ್ ಮಿನಿಟ್ಸ್ ಅಲ್ಲ ಸರ್.
ಕಾರಣ ಅದೇ ಹಳೆ ಫಿಲಮ್ ಅಂತ ತೆಗ್ದಿವಿ ಅಷ್ಟೇ, ಹಳೆ ಫಿಲಮ್ ಅಂತ ತೆಗ್ದಿವಿ ಅಷ್ಟೇ.
ಕೇಳಿ ಕೇಳಿ, ಸುಳ್ಳು ಹೇಳ್ಬೇಡಿ. ಹಳೆ ಫಿಲಮ್
yeah, can you see that?
ನಿನ್ನೆ ರಿಲೀಸ್ ಆಗಿದ್ದು cinema ಅಲ್ಲಿ ನೋಡಿ, ಅಲ್ಲಿ ಡೇಟ್ ನೋಡಿ.
November twenty ninth ಯಾವಾಗ? ನಿನ್ನೆ. ಹಳೆ ಸಿನಿಮಾ ಹೆಂಗಾಯ್ತದು?
ಸರ್ ನೋಡಿ, ನೀವು ಸುಳ್ಳು ಹೇಳಕ್ ಹೋಗ್ಬೇಡಿ.
ಹಳೆ ಸಿನಿಮಾ ಹೆಂಗೆ ಸರ್?
ಐದು ನಿಮಿಷ ಮುಂಚೆ ತೆಗಿತಿದ್ದೀರಾ ಅಂತ. ನಾವು ಆ್ಯಕ್ಚುಲಿ ಒನ್ ಆ್ಯಂಡ್ ಹಾಫ್ ಅವರಿಂದ ವೆಯ್ಟ್ ಮಾಡ್ತಿದ್ವಿ.
ಯಾರು ಹೇಳಿದಾರೆ ಅದು ಹೇಳಿ ಫಸ್ಟು.
ನಾವು ಒನ್ ಆ್ಯಂಡ್ ಹಾಫ್ ಅವರಿಂದ ಮೂರು ಸರಿ ಬಂದಿದ್ದೀನಿ, ಅಲ್ಲಿ ಕೇಳಿದ್ದೀನಿ. ಒನ್ ಆ್ಯಂಡ್ ಹಾಫ್ ಅವರಿಂದ ವೆಯ್ಟ್ ಮಾಡ್ತಿದ್ದೀವಿ. ಒಂದು ಹತ್ತು ಜನ ಹನ್ನೆರಡು ಜನ ನನ್ನ ಆಡಿಯನ್ಸ್ ಬಂದು ಹೋಗಿದ್ದಾರೆ ವಾಪಸ್ಸು ಥಿಯೇಟ್ರ್ ನೋಡ್ಕೊಂಡು. ಆಯಿತಾ? ಸ್ಟ್ಯಾಂಡಿಗಳಿಲ್ಲ, ಎಂಥದ್ದು ಇಲ್ಲ, ಬರೀ ಟ್ರೈಲರ್ ನೋಡ್ಕೊ ಬಂದ್ಬಿಟ್ಟು ನೋಡ್ತಾವ್ರೆ. ಐದು ನಿಮಿಷದ ಮುಂಚೆ ತೆಗೆದಿದ್ದೀನಿ ಅಂತ ಹೇಳ್ತಿದ್ದೀರಾ.
ಇಲ್ಲಿ ಎಷ್ಟು ಜನ ಬಂದು ಹೋಗಿದಾರೆ ಗೊತ್ತಾ ವಾಪಸ್ಸು?
ನಾವು ಬಂದು ತರ್ಟಿ ಮಿನಿಟ್ಸ್ ಆಯ್ತು ಸರ್.
ಕನ್ನಡ ಜನ ಬರ್ತಾರೆ ಸಿನಿಮಾ ನೋಡಕ್ಕಂತ.
ತ್ರೀ ತರ್ಟಿ ನಾವು ಬಂದಿದ್ದೀವಿ ಇಲ್ಲಿ, ನೀವು ಫೈವ್ ಮಿನಿಟ್ಸ್ ಅಂತ ಹೇಳ್ತಿದ್ದೀರಾ ನೀವು.
ನಿಮ್ಮ ಅಂತರಿಂದ ಕನ್ನಡ ಕನ್ನಡ ಸಿನಿಮಾ ಉಳಿತಾ ಇಲ್ಲ. Nonsense, what rubbish you talking about? ಯಾವಾಗ ಯಾವಾಗ ಆಗಿದೆ ನೋಡಿ, ಟ್ವೆಂಟಿ ನೈನ್ತ್ ಆಫ್ ನವೆಂಬರ್ ಅಂತ ತೋರಿಸ್ತಿದೆ ಅಲ್ಲಿ.
ಇಷ್ಟು ದೊಡ್ಡ ಸ್ಟ್ಯಾಂಡಿಂಗ್ ಮಾಡ್ಬಿಟ್ಟು ಒಂದು ಜನಗಳಿಗೆ ಸಿನಿಮಾ ಬಗ್ಗೆ ಗೊತ್ತೇ ಆಗಿಲ್ಲ ಅಂತಂದ್ರೆ ಹೆಂಗೆ ಮಾಡೋದು?
ಇರ್ಬೇಡಿ ಸರ್, ನಿಮ್ಮ ಅಂತರ್ ಕರ್ನಾಟಕದಲ್ಲಿ ಇರೋ ಅಗತ್ಯನೇ ಇಲ್ಲ. ನಿಜವಾಗ್ಲೂ ಹೇಳ್ತೀನಿ, ಕನ್ನಡ ಸಿನಿಮಾ ಎಲ್ಲರೂ ನೋಡಿ, ನೀವು ಟ್ರೇಲರ್ ನೋಡಿ, ನಾ ನಿನ್ನ ಬಿಡಲಾರೆ ಟ್ರೇಲರ್ ನೋಡಿ.
ನಾನು ಡೈರೆಕ್ಟರು, ಸಿನಿಮಾ ಡೈರೆಕ್ಟರ್ ನಾನು, ಅವ್ರು ಪ್ರೊಡ್ಯೂಸರು.
ನಿಮ್ಗೆ ಚೆನ್ನಾಗಿ ಅನ್ಸಿದ್ರೆ ಅಷ್ಟೇ ಹೋಗಿ, ಇಲ್ಲಾಂದ್ರೆ ಹೋಗ್ಲಕ್ ಹೋಗ್ಬೇಡಿ.
ನನಗೆ ಜವಾಬ್ದಾರಿ ನಮಗೆ ನಮ್ದು ಸರ್. ನಮ್ಗೆ ನೋವಿದೆ, ನಮ್ಮ ಸಿನಿಮಾ ನಮ್ ನಾವು ನೋವಿದೆ, ಜನಗಳು ಬರ್ತಾ ಇಲ್ಲ.
ಎಷ್ಟು ಒಳ್ಳೆ ರಿವ್ಯೂಸ್ ಬರ್ತಿದೆ ಗೊತ್ತಾ? ನಮ್ಮ ಸಿನಿಮಾ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಹಾಕಿದ್ದಾರೆ, ಎಲ್ಲ ತೆಲುಗು ತಮಿಳ್ ಇಂಗ್ಲಿಷ್ ಸಿನಿಮಾನ ಇಟ್ಬಿಟ್ಟಿದ್ದಾರೆ ಇಲ್ಲಿ.
ಎರಡು ಎರಡು ವರ್ಷ ಮೂರು ವರ್ಷ ಕಷ್ಟಪಟ್ಟಿರ್ತೀವಿ ಸರ್ ನಾವು.
ಯಾಕೆ ಇಡ್ತಾರೆ ಇದು?
ಗೊತ್ತಿದ್ರೆ ಯಾಕೆ ಮಾಡ್ತಾ ಇದೀರಾ ಈ ತರ ಕನ್ನಡ ಸಿನಿಮಾಗಳಿಗೆ?
ಏನ್ ಮಾಡ್ತಾ ಇದ್ದೀವಿ ನಾವು? ಕನ್ನಡ ಅಂತಲ್ಲ ಸರ್, ಎಲ್ಲ ಯಾವ್ದಾದ್ರು ಎಲ್ಲ
ಅಲ್ಲ ಸರ್, ಸ್ಟ್ಯಾಂಡಿ ಏನಕ್ಕೆ ಇಡ್ಸೋದು? ಸ್ಟ್ಯಾಂಡಿ ಏನಕ್ಕೆ ಇಡ್ಸೋದು? ಆಡಿಯನ್ಸ್ ಗೊತ್ತಾಗ್ಲಿ ಅಂತ ಇಡ್ಸೋದು.
ಸರ್ ಸರ್ ಅಲ್ಲೆಲ್ಲ ಇದೆ ಸರ್, ಅಲ್ಲೆಲ್ಲ ಇದೆ ಸರ್.
ಸ್ಟ್ಯಾಂಡಿ ತಗೊಂಡು ಮೂಲೆ ಇಟ್ರೆ ಯಾರಿಗೆ ಬರ್ತಾರೆ ಕನ್ನಡ ಸಿನಿಮಾಗಳಿಗೆ? ಅಲ್ಲೆಲ್ಲರೂ ಐದು ನಿಮಿಷ ಯಾರು ನಿಂತ್ಕೊಂಡು ನೋಡಲ್ಲ.
ಯಾರು ನಿಂತ್ಕೋತಾರೆ ಸರ್?
ಅಲ್ಲಿ ಯಾರು ನಿಂತ್ಕೋತಾರೆ?
ಅದು ನೋಡಕ್ ಆಗಲ್ಲ ಅಂತಾನೆ ಇದು ಮಾಡ್ಸಿದ್ದು ದುಡ್ಡು ಕೊಟ್ಟು.
ಸ್ಟ್ಯಾಂಡಿ ನಡ್ಕೊಂಡು ಹೋಗೋರು ನೋಡ್ತಾರೆ ಅಂದ್ಬಿಟ್ಟು ಹಾಕಿರೋದಲ್ಲಿ.
ಏನ್ ನಿಮ್ ಮನೆಯಿಂದ ತರ್ತೀರಾ ನೀವು
ಸರಿ ಸರ್, ಇವಾಗ
ನಿನ್ನೆ ರಿಲೀಸ್ ಆಗಿದೆ, ಒಳ್ಳೆ ರಿವ್ಯೂಸ್ ಬರ್ತಾ ಇದೆ.
ದುಡ್ಡು? ಅಲ್ಲ, ನಿಮ್ ಮನೆಯಿಂದ ಕೊಡ್ತೀರಾ ದುಡ್ಡು ನೀವು?
ನಾವು ಸ್ಟ್ಯಾಂಡಿ ತಗೊಂಡು ಸೈಡಲ್ಲಿ ಇಟ್ಟರೆ ಏನ್ ಗೊತ್ತಾಗುತ್ತೆ ಸರ್?
ಇವಾಗ you want you want have discussion like this?
ಆಗಿಲ್ಲ ಸರ್ ಅದು.
ಹಾ, ಅದು ನೋಡಿ, ಅದು ತಗೊಂಡೋಗಿ ಇಟ್ಟಿದ್ದೀರಾ
ಇದು ಸಿನಿಮಾ ಆಗೇ ಇಲ್ಲ, ರೆಕಾರ್ಡ್ ಇನ್ನು ಇನ್ನು ಬಂದೇ ಇಲ್ಲ. ಡಿಸೆಂಬರ್ ಟ್ವೆಂಟಿ ಇದು ಸಿನಿಮಾ ಬರೋದು. ನಮ್ ಸಿನಿಮಾನ ಎಲ್ಲೋ ಹಾಕ್ಬಿಟ್ಟಿದ್ದಾರೆ.
ಸರ್. ಎಲ್ಲಾರ್ಗು ಹೇಳ್ತಾ ಇದ್ದೀನಿ, ಎಲ್ಲಾರ್ಗು ಹೇಳ್ತಾ ಇದ್ದೀನಿ, ಕನ್ನಡಿಗರಿಗೆ ದಯವಿಟ್ಟು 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 naa ninna bidalare cinema release ಆಗಿದೆ ನಿನ್ನೆ. ನೀವೆಲ್ಲರೂ ಟ್ರೇಲರ್ ನೋಡಿ, ಟ್ರೇಲರ್ ನೋಡಿ ಇಷ್ಟ ಆದ್ರೆ ಮಾತ್ರ ನಮ್ಮ ಸಿನಿಮಾ ನೋಡಿ. ಕನ್ನಡಿಗರಿಗೆ ಕನ್ನಡ ಸಿನಿಮಾಗಳನ್ನ ತುಳಿತಾ ಇದ್ದಾರೆ. ಒಂದು ಸ್ಟ್ಯಾಂಡ್ ಇಟ್ಟಿಲ್ಲ ನಮ್ಮ ಸಿನಿಮಾಗೆ. ನಾನು ಮೈಸೂರು ಹುಡುಗನೇ, ಮೈಸೂರಿಂದ ಹೋಗಿ ಬೆಂಗಳೂರಲ್ಲಿ ನಾನು naa ninna bidalare cinema director ಮಾಡಿದ್ದೀನಿ, ಡೈರೆಕ್ಷನ್ ಮಾಡಿದ್ದೀನಿ. ನಾನೇ ಡೈರೆಕ್ಟರು, ಇವರೇ ಪ್ರೊಡ್ಯೂಸರು, ಇವರು ಹೀರೋ. ಅಲ್ಲಿಂದ ಇಲ್ಲಿ ಬಂದು ನೋಡಿರೋದಕ್ಕೆ ಇವತ್ತು ಗೊತ್ತಾಗ್ತಿದೆ ಕನ್ನಡ ಸ್ಟ್ಯಾಂಡಿಗಳು ಯಾವುದು ಇಟ್ಟಿಲ್ಲ. ಇಲ್ಲಿಂದ ಇಟ್ಟಿಲ್ಲ ಅಂದ್ಮೇಲೆ ಜನಗಳಿಗೆ ಹೆಂಗ್ ಗೊತ್ತಾಗುತ್ತೆ?
ಸರ್, ನೀವು ಮಾತಾಡ್ಬೇಡಿ, ನೀವು ಮಾತಾಡೋದು ಅರ್ಹತೆ ಇಲ್ಲ, ಸುಮ್ಮನೆ ನೀವು.
ಆಡಿಯನ್ಸ್ ಹೆಂಗ್ ಗೊತ್ತಾಗುತ್ತೆ? ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸರ್, ಒಂದ್ ನಿಮಿಷ ನಿಮ್ದು ಮಾಡಿದೀರಾ, ಒಂದ್ ನಿಮಿಷ ಇರಿ.
ಬೇರೆ ಕರೀರಿ. ಏನ್ ಮಾತಾಡ್ತಿದ್ದೀರಾ ನೀವು?
ನಾವು ಯಾವುದು ನಾವು ನಮ್ಮ ಸಿನಿಮಾ ಡ್ರೆಸ್ ಟ್ರೇಲರ್ ನೋಡಿ, ಇವ್ರು ಇಟ್ಟಿಲ್ಲ ಸ್ಟ್ಯಾಂಡಿಗಳು ಇಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಟ್ರೇಲರ್ ನೋಡಿ, ಟೀಸರ್ ನೋಡಿ, ಇಷ್ಟ ಆದ್ರೆ ಮಾತ್ರ ಥಿಯೇಟರ್ ಒಳಗಡೆ ಹೋಗಿ ನಮ್ಗೆ ಸಪೋರ್ಟ್ ಮಾಡಿ.
ತಲೆ ಇದೆಯಾ ನಿಮ್ಗೆ ಏನಾದ್ರು ಮಾತಾಡೋದು? ನಾನ್ಸೆನ್ಸ್ ಆಯ್ತಾ ಕಡಿ.
ಕನ್ನಡ ಸಿನಿಮಾಗಳನ್ನೆಲ್ಲ ಮೂಲಲ್ಲಿ ಇಟ್ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ ಎಲ್ಲ ಇಡ್ತಾ ಇದಾರೆ, ನಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ. ಈಗ ಅಲ್ಲಿಂದ ಬಂದು ನೋಡಿರೋದಕ್ಕೆ ಗೊತ್ತಾಗ್ತಾ ಇದೆ. ಇಲ್ಲಾಂದ್ರೆ ಇಲ್ಲಿರೋರು ಮೈಸೂರಲ್ಲಿ ಯಾರು ಗೊತ್ತಾಗ್ತಿದೆ ಕನ್ನಡ ಸಿನಿಮಾ ರಿಲೀಸ್ ಆಗಿದೆ ಅಂತ?
ಬ್ಯಾಂಗ್ಳೂರಿಂದ ಬಂದಿದ್ದೀವಿ ಸರ್ ನಾವೆಲ್ಲರೂ. ಕನ್ನಡದವರೇನೆ ಹಿಂಗ್ ಮಾಡಿದ್ರೆ ಹೆಂಗೆ ಅಂತ ನೀವು ನೋಡಿ ಸರ್.
ಕೋಟಿ ಗಟ್ಟಲೆ ಬಂಡವಾಳ ಹಾಕ್ಬಿಟ್ಟು ಎರಡು ಮೂರು ವರ್ಷ ಕಷ್ಟಪಟ್ಟು ಮಾಡಿರ್ತೀವಿ ಸಿನಿಮಾನ.
ಎಲ್ಲರೂ ನಿಮ್ಮ ಹತ್ರ ಮೊಬೈಲ್ ಫೋನ್ಸ್ ಇರ್ಬೇಕಲ್ಲ, ಟ್ರೇಲರ್ ನೋಡಿ ಚೆನ್ನಾಗಿ ಅನ್ಸಿದ್ರೆ ಮಾತ್ರ ಹೋಗಿ ಸಿನಿಮಾಗೆ.
ಆಯ್ತು ಬಿಡಿ ಮೇಡಮ್, ಏನೋ ಮಾಡ್ಬಿಡ್ತಾರೆ.
ಇಲ್ಲ ಸರ್, ಆಯ್ತಲ್ಲ, ಇದು ತುಂಬಾ ದೊಡ್ಡ ಇಶ್ಯೂ ಸರ್, ಇದು ಸೀರಿಯಸ್ ಪ್ರಾಬ್ಲಮ್.
ಇಲ್ಲ ಸರ್, ಮಾಡ್ತಾ ಇದೀವಿ, ಅದಕ್ಕೆ ಮಾಡಿರೋದಕ್ಕೆ ತಗೊಂಡು
ನಾನು ಕೋಟಿ ಗಂಟೆ ದುಡ್ಡು ಹಾಕಿದ್ದೀನಿ ಸರ್ ಇದಕ್ಕೆ.
ಸರ್, ಒಂದೊಂದು ಸಿನಿಮಾ ಎರಡೆರಡು ವರ್ಷ, ಮೂರು ಮೂರು ವರ್ಷ ಮಾಡಿರ್ತಾರೆ.
ಸರ್.
ಗೊತ್ತು, ಯಾವಾಗಲೂ ಕನ್ನಡ ಸಿನಿಮಾನೇ ಮೊದಲು ನೋಡ್ಬೇಕು, ಬೇರೆದೆಲ್ಲ ಆಮೇಲೆ ಎಲ್ಲ.
ಕೋಟಿ ಕೋಟಿ ಹಾಕಿ ಮಾಡಿರ್ತಾರೆ. ಬರ್ತೀವಿ ನಾಲ್ಕು ಗಂಟೆಗೆ.
ಇವಾಗ ನೀವ್ ಏನ್ ಹೇಳ್ತಿರೋದು?
ಹಾಕಿ ನೀವೆಲ್ಲ
ಪೋಸ್ಟರ್ ಇಲ್ಲ.
ಪೋಸ್ಟರ್ ದೊಡ್ಡ ಮಾಡಿ ಅಂತಿರೋದ ನೀವು?
ಇವೆಲ್ಲ ಬೀಳಿಸಿ. ಸರಿ ಸರ್, ಮೇಡಮ್ ಬಿಡಿಸಿ.
ಅಲ್ಲ ಅಲ್ಲ ಮೇಡಮ್ ಬಿಡಿ, ಮೇಡಮ್ ಬೇಡ, ಬೇಡ ಮೇಡಮ್ ಬಿಡಿ,
ಸರಿಯಪ್ಪ, ಸರಿ ಬೀಳಿಸಿ ಇವೆಲ್ಲ ಬೀಳಿಸಿ ನೀವು.
ಬಿಡು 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 ಬಿಡು,
ಬಿಡಿ ಬಿಡಿ, ಬೇಡ ಮೇಡಮ್ ಬಿಡಿ.
ಅಲ್ಲ, ಮಾಡ್ತೀನಿ ನಾನು, ಯಾಕೆ ಮಾಡ್ಬಾರ್ದು?
ಅದು ಸಿನಿಮಾನೇ ಬಿಡಿ, ಬೆಳೆಸ್ಬಿಡಿ.
ಕನ್ನಡದವ್ರು ತಾನೇ ನಾವು ಸರ್.
ಅದು ಸಿನಿಮಾನೇ ನಿಮ್ ತರ, ಅದು ಸಿನಿಮಾನೇ ಬೀಳಿಸ್ಬಿಡಿ ಬಿಡಿ.
ಅದು ಮಾಡಬೇಡಿ.
ಈ ಸಿನಿಮಾನ ನಮ್ ಸಿನಿಮಾ ಹೋಗ್ಬೇಕಾ? ಈ ಸಿನಿಮಾ ನಡೀತದೆ ನಿಮ್ಗೆ?
ಇಲ್ಲ ಇಲ್ಲ, ಏನೂ ಇಲ್ಲ ಬಿಡಿ.
ಏನ್ ಸರ್ ಇದು?
ಅಲ್ಲಲ್ಲ, ಅದು ಪೋಸ್ಟರ್ ಏನಕ್ಕೆ ಬೀಳಿಸ್ತೀರಾ?
ಏನೇ ಆಗ್ಲಿ ಇದು ಒಂದ್ ಲೆಸನ್ ಆಗ್ಬೇಕು ಮಾಲ್ಸ್ ಅಲ್ಲಿ, ಒಂದ್ ಲೆಸನ್ ಆಗ್ಬೇಕು ಇವ್ರಿಗೆಲ್ಲ. ನಾಚಿಕೆ ಇಲ್ದಂಗೆ ನಾಲ್ಕಾಗಿ ಹತ್ತು ನಿಮಿಷಕ್ಕೆ ಶೋ ಇದೆ, ಶೋ ಟೈಮಲ್ಲೇ ಇಲ್ಲ ನಮ್ ಪೋಸ್ಟರ್ ಇಲ್ಲಿ ಸ್ಟ್ಯಾಂಡಿ. ಜನರು ಹಿಂಗೆ ನಿಮ್ ತರಾನೇ ಬಂದು ನೋಡ್ತಾ ಇದಾರೆ ಎಲ್ರು. ಯಾವ್ದು ಕನ್ನಡ ಸಿನಿಮಾ ಇಲ್ಲ ಅಂತಂದ್ರೆ ಬೇರೆ ಸಿನಿಮಾ ನೋಡ್ತಾರೆ. ಅದಕ್ಕೆ ಬೇರೆ ಸಿನಿಮಾ ಬೆಳೀತಾ ಇದೆ, ನಮ್ ಸಿನಿಮಾ ಬೆಳೀತಾ ಇಲ್ಲ.
ಯಾವ್ದು?
ಲಿಸನ್ ಲಿಸನ್, ಇಲ್ಲ ಸರ್, ನೀವು ಆನ್ ರೆಕಾರ್ಡ್ ಕ್ಷಮೆ ಕೇಳಬೇಕು ಈ ತರ ತಪ್ಪಾಗಿದ್ದಕ್ಕೆ. ಯಾಕಂತಂದ್ರೆ ನಿಮ್ಮಿಂದ ಇನ್ನೊಂದು ನಾಲ್ಕು ಜನ ಬುದ್ಧಿ ಕಲಿತಾರೆ. ನೀವು ಮಾಡ್ಲೇಬೇಕು, ಇಲ್ಲಾಂತಂದ್ರೆ I will not close this issue. I will not close this issue ಏನೇ ಆಗಲಿ. Yes, I will go on. I will go on. Definitely, I will do it. I will do what necessary steps to be taken. I know what to be taken.